ಸದಾ ನಗುಮೊಗದ ಸರ್ದಾರ, ಯುವಕರ ದಾರಿದೀಪ, ರೈತರ ಕಣ್ಮಣಿ, ದೀನ ದಲಿತರ ಆಶಾಕಿರಣ, ಬಡವರ ಬಂಧು, ರಾಯಬಾಗ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಅಧ್ಯಕ್ಷರು, ಶ್ರೀ ಮಹಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ರಾಯಬಾಗ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ದುರ್ಯೋಧನ ಐಹೊಳೆ ಅವರ 69ನೇ ಜನ್ಮದಿನದ ಪ್ರಯುಕ್ತ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಬುಕ್, ಪೆನ್ನು ಹಾಗೂ ಸಿಹಿ ವಿತರಣಾ ಕಾರ್ಯ ಮಾಡಲಾಯಿತು. ದೇವರು ಶಾಸಕರಿಗೆ ಆಯುರ ಆರೋಗ್ಯ ದಯಪಾಲಿಸಲಿ ಎಂದು ನೋಟ್ಬುಕ್, ಪೆನ್ನು ಹಾಗೂ ಸಿಹಿ ವಿತರಣೆ ಹಾಗೂ ಶುಭಾಶಯ ಕೋರುವವರು ಶಾಸಕರ ಆಪ್ತ ಅಭಿಮಾನಿ ಶ್ರೀ ಅನಿಲ್ ಕೊರವಿ, ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರು, ರಾಯಬಾಗ್. ಈ ಸಂದರ್ಭದಲ್ಲಿ ಪೃಥ್ವಿರಾಜ್ ಜಾಧವ್, ಸದಾ ಹಳಿಂಗಳಿ, ಜಿಯಾವುಲ್ಲಾ, ಕೃಷ್ಣ ಲೋಹಾರ್, ಮಹಾದೇವ್ ಕೋಳಿ, ಗೋಪಾಲ್ ಕೋಚರಿ, ರಾಮ ಕಾಂಬ್ಳೆ, ವಿಜಯ್ ಕೊರವಿ, ಬಾಳು ದುರ್ಗಮರ್ಗೂರ್ ಉಪಸ್ಥಿತರಿದ್ದರು.
ಇವತ್ತು ಯಾವ ಕಾರಣಕ್ಕೆ?
ಇವತ್ತು ಯಾವ ಕಾರಣ ಅಂದ್ರೆ, ನಮ್ಮ ಜನಪ್ರಿಯ ಶಾಸಕರದ್ದು ಇವತ್ತು 69ನೇ ಹುಟ್ಟುಹಬ್ಬ ದಿವಸ ಇತ್ತು. ಆ ಹುಟ್ಟುಹಬ್ಬಕ್ಕೆ ನಾವು ಏನು ಮಾಡಿದ್ವು, ನಾವು ಎಲ್ಲ ಕಾರ್ಯಕರ್ತರು ಕೂಡಿ ಕೇಕ್ ಕಟ್ ಮಾಡೋ ಬದಲಿ ಒಂದು ಬಡ ಮಕ್ಕಳ ವಿದ್ಯಾರ್ಥಿ ಸರ್ಕಾರಿ ಸ್ಕೂಲ್ನಲ್ಲಿ ಬುಕ್ಕು, ಪೆನ್ನು, ಸ್ವೀಟ್ ಹಂಚೋಣ ಅಂತೇಳಿ ನಾವು ಒಂದು 2-3 ದಿವಸ ಚರ್ಚೆ ಮಾಡಿ, ಅದೇ ಸಮ್ಮುಖದಲ್ಲಿ ಎಲ್ಲರೂ ಚರ್ಚೆ ಮಾಡಿ, ಇವತ್ತು ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಹೆಣ್ಣು ಮಕ್ಕಳ ಶಾಲೆ, ಪ್ರಾಥಮಿಕ ಶಾಲೆಗೆ ಹೋಗು ಸುಮಾರು ಒಂದು 500 ಬುಕ್ಕು, ಪೆನ್ನು ಮತ್ತು ಸ್ವೀಟ್ ಹಂಚಿದ್ವಿ. ಶಾಸಕರ ಹುಟ್ಟುಹಬ್ಬವನ್ನು ನಾವು ಈ ಮಕ್ಕಳ ಜೊತೆ ಹುಟ್ಟುಹಬ್ಬವನ್ನು ಈ ಸಲ ಆಚರಿಸಲಾಯಿತು.